ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ ಮೂವತ್ತೈದು. ಪ್ರತ್ಯಕ್ಷನ ಒಲವಿನ ಸಿಹಿ ನುಡಿಗಳೇ ಈಗವಳ ಪಾಲಿಗೆ ನಿತ್ಯ ಸಂಜೀವಿನಿಯಾಗಿತ್ತು. ದುಃಖ ಸಾಗರದಲ್ಲಿ ಮುಳುಗಿದ್ದ ಅವಳನ್ನು ಕಣ್ರೆಪ್ಪೆಯಂತೆ ರಕ್ಷಿಸಿ ಆರೈಕೆ ಮಾಡುತ್ತಿದ್ದ. ಏನಾದ್ರೂ ಮಾಡಿ ಪ್ರತ್ಯಕ್ಷ, ನನ್ನ ಕೈ ಮೊದಲಿನಂತಾಗೋ ಹಾಗೆ ಮಾಡಿ. ನಾನು ರೋಗಿಗಳ ಸೇವೆ ಮಾಡಲೇಬೇಕು ಅಂತ ತುಂಬ ಆಸೆಪಟ್ಟು ಡಿಗ್ರಿ ತಗೊಂಡೆ. ಈಗ ನಾನ್ಹೇಗೆ ಆಪರೇಷನ್ ಮಾಡಲಿ, ಹೇಗೆ ಉಪಕರಣಗಳನ್ನ ಹಿಡೀಲಿ, ನನ್ನ ರೋಗಿಗಳಿಂದ ದೂರವಾದರೆ ನಾನು ಬದುಕಿದ್ದು ಸತ್ತಂತೆ. ಅವಳು ಬಿಕ್ಕಿ ಬಿಕ್ಕಿ ಅಳುತ್ತಾ ರೋದಿಸಿದಾಗ ಅವಳ ಸಂಕಟ ನೋಡಲಾರದೆ ಡಾ ಪ್ರಧಾನ್ ಅವರು ಅವನನ್ನು ಉದ್ದೇಶಿಸಿ ಹೇಳಿದ್ದರು. ಡಾ ಚಿಕಿತ್ಸಾ ಅವರ ಕೈಯ ಚಿಕಿತ್ಸೆಗಾಗಿ ನೀವು ವಿದೇಶದಲ್ಲಿರುವ ತಜ್ಞರ ಬಳಿ ಅವರನ್ನ ಕರೆದೊಯ್ಯೋದು ವಾಸಿ ಅನ್ಸುತ್ತೆ ನಂಗೆ. ನಾನ್ ಯಾಕೆ ಹೇಳ್ತೀನಿ ಅಂದ್ರೆ ಈ ಆಪರೇಷನ್ ಬಹಳ ಸೂಕ್ಷ್ಮ ಪ್ರೊಸೀಜರ್. ವಿದೇಶದಲ್ಲಿ ಇಂಥ ಆಪರೇಷನ್ ಸಾಮಾನ್ಯವಾಗಿ ನಮ್ಮ ದೇಶಕ್ಕೆ ಕಂಪೇರ್ ಮಾಡಿದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ತಾನೆ ಇರ್ತಾರೆ. ಆದ್ದರಿಂದ ಅಲ್ಲಿ ಸಕ್ಸಸ್ ರೇಟು ಜಾಸ್ತಿ. ಆದ್ದರಿಂದ ಡಾ ಚಿಕಿತ್ಸಾ ಅವರ ಮುಂದಿನ ಭವಿಷ್ಯವನ್ನ ಗಮನದಲ್ಲಿ ಇಟ್ಕೊಂಡು ನಾನು ಈ ಸಲಹೆ ಈ ಸಲಹೆ ನೀಡ್ತಾ ಇದ್ದೀನಿ. ನೀವು ಓಕೆ ಅಂದ್ರೆ ನಾನು ನನ್ನ ಸ್ನೇಹಿತರೊಬ್ಬರು ಅಮೆರಿಕದಲ್ಲಿ ಬಿ ಎಂ ಹಾಸ್ಪಿಟಲ್ನಲ್ಲಿದ್ದಾರೆ. ಅವರನ್ನ ಸಂಪರ್ಕಿಸಿ ಇವರ ಕೇಸಿನ ಬಗ್ಗೆ ಚರ್ಚೆ ಮಾಡ್ತೀನಿ. I think it could help her ಎಂದು ತಮ್ಮ ಸಲಹೆ ನೀಡಿದಾಗ ಮುಳುಗುವವನಿಗೆ ಹುಲುಕಡ್ಡಿಯ ಆಸರೆ ಸಿಕ್ಕಂತಾಯಿತು ಪ್ರತ್ಯಕ್ಷಗೆ. ತಾನು ಇಲ್ಲಿನ ಕಾರ್ಯಗಳನ್ನೆಲ್ಲ ಬಿಟ್ಟು ಮಡದಿಯ ಚಿಕಿತ್ಸೆಗಾಗಿ ಅಷ್ಟು ದೂರದ ದೇಶಕ್ಕೆ ಹೋಗುವುದೇ ಸೂಕ್ತ ಎನಿಸಿತ್ತು ಅವನಿಗೆ. ಆ ಬಗ್ಗೆ ಅವರಲ್ಲಿ ವಿವರವಾಗಿ ತಿಳಿಯುವ ಉದ್ದೇಶದಿಂದ ಪ್ರತ್ಯಕ್ಷ ಬಾಯ್ದೆರೆದು ಏನಾದರೂ ಹೇಳುವ ಮುನ್ನವೇ ಚಿತ್ತಾ ಆತುರದಿಂದ ಪ್ರತ್ಯಕ್ಷ ಪ್ಲೀಸ್, ನಾನು ನಾನು ಖಂಡಿತ ಮೊದಲಿನಂತೆ ಆಗ್ಬೇಕು. ನಾವು ಅಮೆರಿಕಕ್ಕೆ ಹೋಗೋಣ ಎಂದಾಗ ಅವನು ಮೃದುವಾಗಿ ಅವಳ ಕೂದಲ ಮೇಲೆ ಕೈಯಾಡಿಸುತ್ತಾ ಖಂಡಿತ, ಖಂಡಿತ ಹೋಗೋಣ. ಅದರ ಮೊದಲು ಡಾ ಪ್ರಧಾನ್ ಅವರು ತಮ್ಮ ಫ್ರೆಂಡ್ ಜೊತೆ ಮಾತಾಡ್ಲಿ. ಅಷ್ಟರಲ್ಲಿ ನಾವು ಕೆಲವು ಪೂರ್ವಸಿದ್ಧತೆಗಳನ್ನ ಮಾಡ್ಕೊಳ್ಳೋಣ, ಓಕೆನಾ ಎಂದು ತನ್ನ ಅಂಗೀಕಾರದ ಮುದ್ರೆಯನ್ನು ಒತ್ತಿದಾಗ ಅವಳಿಗಾದ ಆನಂದ ಅಷ್ಟಿಷ್ಟಲ್ಲ. ಅಲ್ಲಿ ಮೂರನೆಯವರೊಬ್ಬರಿದ್ದಾರೆ ಎಂಬ ಅರಿವೂ ಇಲ್ಲದೆ ತನ್ನ ಪಕ್ಕದಲ್ಲಿದ್ದವನ ಕೈ ಹಿಡಿದು ಅವನ ಅಂಗೈಗೆ ತುಟಿ ಒತ್ತಿಕೊಂಡಳು. ಸದ್ಯ ತನ್ನ ಹುಡುಗಿ ಇಷ್ಟಾದರೂ ಗೆಲುವಾದಳಲ್ಲ ಎಂಬ ಕಾರಣಕ್ಕಾಗಿ ಅವನು ಅವಳ ಮೇಲೆ ರೇಗಲು ಹೋಗಿರಲಿಲ್ಲ. ಕಣ್ಣಲ್ಲಿ ಪ್ರಧಾನ್ ಅವರು ಇದ್ದಾರೆಂದು ಸನ್ನೆಯ ಮೂಲಕ ತೋರಿಸಿದ. ತನ್ನ ಆತುರದ ನಡೆಗೆ ಅವಳ ಮುಖ ರಾಗರಂಜಿತವಾಯಿತು. ಸದ್ಯ ಮಾನಸಿಕವಾಗಿ ತುಂಬ ಜರ್ಜರಿತಳಾದವಳು ಈಗ ಇಷ್ಟಾದರೂ ಸಮಾಧಾನಗೊಂಡಳಲ್ಲ. ತುಸು ನೆಮ್ಮದಿಗೊಂಡ ಡಾಕ್ಟರ್ ಪ್ರಧಾನ್ ಅವರು ನಗುತ್ತಾ ಅಲ್ಲಿಂದ ಹೊರಟು ಹೋಗಿದ್ದರು. ಚಿತ್ತಾ ಈಗ ಮೊದಲಿಗಿಂತ ಗೆಲುವಾಗಿದ್ದಳು. ತನ್ನ ಕೈ ಸ್ವಾಧೀನ ಮರಳಿ ಪಡೆಯಬಲ್ಲೆನೆಂಬ ಭರವಸೆ ಅವಳ ಬಾಳಿನಲ್ಲಿ ಆಶಾಕಿರಣ ಮೂಡಿಸಿತ್ತು. ಅಷ್ಟರಲ್ಲಿ ಅವಳ ದೇಹಸ್ಥಿತಿಯ ಬಗ್ಗೆ ಸುದ್ದಿ ಕಾಡ್ಗಿಚ್ಚಿನಂತೆ ನಾಡಿನಾದ್ಯಂತ ಹಬ್ಬಿತ್ತು. ಮತ್ತೆ ಅವಳ ಸೆಲ್ ಫೋನ್ ನಿಮಿಷ ನಿಮಿಷಕ್ಕೂ ಸದ್ದು ಮಾಡುತ್ತಿತ್ತು. ಆದರೆ ಅದು ಕರ್ತವ್ಯದ ಕರೆಯಾಗಿರಲಿಲ್ಲ. ಬದಲಾಗಿ ಮತ್ತೆ ಮತ್ತೆ ಅದೇ ಘಟನೆಯನ್ನು ನೆನಪಿಸಿ ಗಾಯಕ್ಕೆ ಉಪ್ಪು ಸುರಿದಂತೆ ಕದಡಿದ್ದ ಮನಸ್ಸನ್ನು ಮತ್ತೂ ಬೆಂಕಿಯಲ್ಲಿ ಬೇಯಿಸುವಂತಹ ಕರೆಗಳಾಗಿದ್ದವು.
ಮೇಡಂ, ವಿಷಯ ಕೇಳಿ ತುಂಬಾ ಶಾಕ್ ಆಯ್ತು. ನಿಮ್ಮಂತಹವರಿಗೆ ಹೀಗಾಗಿದ್ದು ಅನ್ಯಾಯ. ಛೆ ಛೆ ಎಂದು ಒಬ್ಬರು ಪರಿತಪಿಸಿದರೆ, ಡಾಕ್ಟರ್ ಚಿಕಿತ್ಸಾ ಅಂದ್ರೆ ವೈದ್ಯಕೀಯ ಕ್ಷೇತ್ರಕ್ಕೆ ದೊಡ್ಡ ಅಸೆಟ್ ಆಗಿದ್ರಿ ನೀವು. ನಿಮ್ಮ ಕೈಯನ್ನೇ ಕಳ್ಕೊಂಡಿರೋದು ವೈದ್ಯಕೀಯ ಕ್ಷೇತ್ರಕ್ಕೆ ಅಪಾರವಾದ ನಷ್ಟ ಉಂಟಾಗಿದೆ. ನಾವು ಶ್ರೇಷ್ಠವಾದ ಸೇವೆ ಮಾಡುವ ಕೈಯನ್ನೇ ಕಳ್ಕೊಂಡಿದೀವಿ ಎಂದು ಇನ್ನೊಬ್ಬರು ವೈದ್ಯರು ಕರೆ ಮಾಡಿ ಹೇಳಿದ್ದರು. ಮೇಡಂ, ಮುಂದೆ ನಿಮ್ಮ ಆಸ್ಪತ್ರೆನ ಯಾರು ನೋಡ್ಕೋತಾರೆ? ಯಾಕೆಂದ್ರೆ ನಿಮ್ಮ ಹಸ್ಬೆಂಡ್ ಡಾಕ್ಟರ್ ಅಲ್ವಲ್ಲ. ಈಗಾಗಲೇ ನಿಮ್ಮನ್ನ ನಂಬಿ ಬಂದ ರೋಗಿಗಳ ಗತಿಯೇನು? ಮುಂದೆ ನಿಮ್ಮ ಮಗಳು ಡಾಕ್ಟರ್ ಆಗೋವರೆಗೂ ಬೇರೆ ಯಾರಾದ್ರೂ ಆಸ್ಪತ್ರೆನ ಸಮರ್ಥವಾಗಿ ನಡೆಸ್ಕೊಂಡು ಹೋಗ್ಬೇಕಲ್ಲ, ಅದನ್ನ ಯಾರ ಹೆಸರಿಗಾದ್ರೂ ವಹಿಸ್ತಾ ಇದ್ದೀರಾ ಎಂದು ಅವಳ ಬಗ್ಗೆ ಅಸೂಯೆ ಪಡುತ್ತಿದ್ದ ಕೆಲವು ವೈದ್ಯರು ಕೇಳುತ್ತಿದ್ದರು. ಇನ್ನು ಮಾಧ್ಯಮದವರಾದರೆ, ಮೇಡಂ, ಈ ಘಟನೆಯ ಬಗ್ಗೆ ನಮ್ಮ ಪತ್ರಿಕೆಯಲ್ಲಿ ಇಂಟರ್ವ್ಯೂ ಕೊಡಿ ಎಂದರೆ, ಟಿವಿ ಚಾನೆಲ್ನಲ್ಲಿ ನಿಮ್ಮದೊಂದು ಸಂದರ್ಶನ ಬೇಕಾಗಿತ್ತು, ಎಷ್ಟು ಹೊತ್ತಿಗೆ ನೀವು ಫ್ರೀ ಆಗಿರ್ತೀರಾ ಮೇಡಂ, ಯಾವಾಗ ಬರಲಿ ಎಂದು ಕೇಳಿದಾಗ ಅವಳ ನೋವು ಮತ್ತೂ ಜಾಸ್ತಿಯಾಗುತ್ತಿತ್ತು. ಅವಳ ಹಳೆಯ ಪೇಷಂಟೊಬ್ಬರು ಅವಳಿಗೆ ಕರೆ ಮಾಡಿ, ಡಾಕ್ಟರ್, ಮಂಡಿ ನೋವಿನಿಂದಾಗಿ ಓಡಾಡೋಕೆ ಆಗದೆ ಸತ್ರೆ ಸಾಕು ಅಂದ್ಕೊಂಡಿದ್ದವಳಿಗೆ ನಂಗೆ ಆಪರೇಷನ್ ಮಾಡಿ ಈ ಇಳಿ ವಯಸ್ಸಿನಲ್ಲೂ ಸರಾಗವಾಗಿ ಓಡಾಡೋ ಹಾಗೆ ಮಾಡಿದವರು ನೀವು. ನಂಗೆ ಪುನರ್ಜನ್ಮ ಕೊಟ್ಟ ದೇವತೆ ನೀವು. ನಿಮ್ಮಂಥವರಿಗೆ ಹೀಗಾಗಿದೆ ಅಂದ್ರೆ ಆ ದೇವರಿಗೆ ನಿಜಕ್ಕೂ ಕಣ್ಣಿಲ್ಲ ಕಣಮ್ಮ. ನಿಮ್ಮನ್ನ ಈ ಪರಿಸ್ಥಿತಿಗೆ ತಂದ ಆ ದುರುಳರಿಗೆ ಸರಿಯಾದ ಶಾಸ್ತಿಯಾಗ್ಲಿ ಎಂದಾಗ ತನ್ನ ಅಸಹಾಯಕ ಪರಿಸ್ಥಿತಿಗಾಗಿ ನೀರವವಾಗಿ ಕಣ್ಣೀರು ಮಿಡಿಯುತ್ತಿದ್ದಳು ಚಿಕಿತ್ಸಾ. ಹೀಗೆ ಅನೇಕ ಬಂಧು ಮಿತ್ರರು, ಹಿತೈಷಿಗಳು, ಸಹೋದ್ಯೋಗಿಗಳು, ಪತ್ರಕರ್ತರು ಕರೆ ಮಾಡಿ ಅವಳ ಆತ್ಮವಿಶ್ವಾಸವನ್ನು ಕುಗ್ಗಿಸುತ್ತಿದ್ದರೇ ಹೊರತು ಅವಳಿಗೆ ಅದರಿಂದ ಬೆಂಬಲವಾಗಲಿ ಧೈರ್ಯವಾಗಲಿ ಸಿಗುತ್ತಿರಲಿಲ್ಲ. ಪ್ರತ್ಯಕ್ಷ ಅವಳಿಗೆ ಎಷ್ಟೇ ಧೈರ್ಯ ತುಂಬಿದರೂ ಇಂತಹ ಘಟನೆಗಳು ಅವಳನ್ನು ಮತ್ತೆ ಹಿಂದಕ್ಕೆಳೆಯುತ್ತಿತ್ತು. ಮಾನಸಿಕವಾಗಿ ತುಂಬಾ ಜರ್ಜರಿತಳಾಗುತ್ತಿದ್ದಳು. ಸೆಲ್ಫೋನ್ನಿಂದ ತಾನೇ ಅವಳ ಸಂಪರ್ಕವಾಗುವುದು. ಅದನ್ನೇ ಇಲ್ಲವಾಗಿಸಿದರೆ ಪ್ರತ್ಯಕ್ಷ ಅವಳನ್ನು ತನ್ನ ಅತಿಶಯ ಒಲವು ಪ್ರೀತಿಯಿಂದ ಬಂಧಿಸಿದ್ದ. ಅವನ ಒಲವಿನ ಸಿಹಿ ನುಡಿಗಳೇ ಈಗ ಅವಳ ಪಾಲಿಗೆ ನಿತ್ಯ ಸಂಜೀವಿನಿಯಾಗಿತ್ತು. ದುಃಖ ಸಾಗರದಲ್ಲಿ ಮುಳುಗಿದ್ದ ಅವಳನ್ನು ಅವನು ಎಡೆಬಿಡದೆ ಕಾಯುತ್ತಿದ್ದ. ತನ್ನ ಕಣ್ರೆಪ್ಪೆಯಂತೆ ರಕ್ಷಿಸುತ್ತಿದ್ದ. ಎಳೆಯ ಮಗುವಿನಂತೆ ಆರೈಕೆ ಮಾಡುತ್ತಿದ್ದ. ಅವನ ಪ್ರೇಮದ ಪರಾಕಾಷ್ಠೆಗೆ ಅವಳು ಮೂಕಳಾಗಿದ್ದಳು. ಬೇರೆ ದಾರಿ ಕಾಣದೆ ಅವಳ ಸೆಲ್ಫೋನನ್ನು ಸ್ವಿಚ್ಡ್ ಆಫ್ ಮಾಡಿಟ್ಟಿದ್ದ ಪ್ರತ್ಯಕ್ಷ ಎಲ್ಲ ಬಗೆಯ ಪ್ರಚಾರದಿಂದ ಅವಳನ್ನು ದೂರವಿಟ್ಟಿದ್ದ. ಪ್ರತ್ಯಕ್ಷ ಮತ್ತು ಚಿಕಿತ್ಸಾಳ ಒಲವಿನ ಕುಡಿ ಅಚ್ಚರಿ. ಅವಳಿಗೀಗ ಎಂಟನೇ ವಯಸ್ಸು. ಮಹತಿಯವರು ಮನೆಯಲ್ಲಿ ಅವಳನ್ನು ನೋಡಿಕೊಳ್ಳುತ್ತಿದ್ದರು. ಅಚ್ಚರಿ ಒಂದೆರಡು ಬಾರಿ ತಾಯಿಯನ್ನು ನೋಡಲು ಹಾಸ್ಪಿಟಲ್ಗೆ ಬಂದಿದ್ದಳು. ಅವಳ ಕೈಯ ಗಾಯಕ್ಕೆ ಮಾಡಿದ ಬ್ಯಾಂಡೇಜ್ ಕಂಡು ಅವಳು ಭಯಪಡುತ್ತಿದ್ದಳು. ಹೆಚ್ಚಾಗಿ ಹಾಸ್ಪಿಟಲ್ ಕೇಸುಗಳಲ್ಲಿ ಮಗ್ನಳಾಗಿರುತ್ತಿದ್ದ ತಾಯಿಗಿಂತ ತನ್ನನ್ನು ಅಪರಿಮಿತವಾಗಿ ಪ್ರೀತಿಸಿ ವಾರದಲ್ಲಿ ಎರಡು ದಿನ ಪೂರ್ತಿ ತನಗಾಗಿ ಸಮಯವನ್ನು ಮೀಸಲಿಡುವ, ತನ್ನೊಂದಿಗೆ ಮಕ್ಕಳಂತೆ ಆಡುವ, ತಾನು ಕೇಳಿದ್ದೆಲ್ಲ ಕೊಡಿಸುವ, ತನ್ನನ್ನು ಅತ್ಯಂತ ಕಾಳಜಿಯಿಂದ ನೋಡಿಕೊಂಡು ತಾನು ಹೇಳಿದ್ದಕ್ಕೆಲ್ಲ ಇಲ್ಲ ಎಂದು ಹೇಳದೆ ಹೇಳಿದಲ್ಲೆಲ್ಲ ಕರೆದೊಯ್ಯುವ, ಮುದ್ದು ಮಾಡುವ ತಂದೆ ಎಂದರೆ ಅಚ್ಚರಿಗೆ ಜೀವ. ಪ್ರತ್ಯಕ್ಷ್ ಗೂ ಅಷ್ಟೇ ಮಗಳೆಂದರೆ ಜೀವ. ಅವನಿಗೆ ಎಷ್ಟೇ ಕೆಲಸದ ಒತ್ತಡವಿದ್ದರೂ ಬೆಳಗ್ಗೆ ಅವನೇ ಅವಳನ್ನು ಸ್ಕೂಲ್ಗೆ ಬಿಡುತ್ತಿದ್ದ. ಆದಷ್ಟು ಸಂಜೆ ಅವಳನ್ನು ಪಿಕ್ ಮಾಡಲು ಹೋಗುತ್ತಿದ್ದ. ಇದೆಲ್ಲ ಕಾರಣದಿಂದಾಗಿ ಅಚ್ಚರಿಗೆ ತಾಯಿಗಿಂತ ತಂದೆಯೇ ಹೆಚ್ಚು ಅಚ್ಚುಮೆಚ್ಚಾಗಿದ್ದರು. ಎಲ್ಲ ಮಕ್ಕಳು ಮನೆಗೆ ಬರುತ್ತಿದ್ದಂತೆಯೇ ಅಮ್ಮ ಎಂದು ಕರೆದರೆ ಅವಳು ಡ್ಯಾಡಿ ಎಂದೇ ಕರೆಯುತ್ತಿದ್ದುದು. ಚಿತ್ತಾ ಆದಷ್ಟು ಬಿಡುವು ಮಾಡಿಕೊಂಡು ವಾರಕ್ಕೆ ಒಂದು ದಿನ ಮಾತ್ರ ಪತಿ ಮಗಳೊಂದಿಗೆ ಸಂತೋಷವಾಗಿ ಕಾಲ ಕಳೆಯುತ್ತಿದ್ದುದು. ಇಂದು ಮಗಳ ಕರೆ ಬಂದಿದ್ದರಿಂದ ಅವಳ ಮನಸ್ಸು ನೋಯಿಸುವ ಇಚ್ಛೆಯಿಲ್ಲದೆ ಬೆಳಗ್ಗೆಯೇ ಪ್ರತ್ಯಕ್ಷ್ ಮನೆಗೆ ಓಡಿದ್ದ. ಸೂರ್ಯಾಸ್ತಕ್ಕೆ ಅಭಿಮುಖವಾಗಿ ಕುಳಿತಿದ್ದಳು ಚಿತ್ತಾ. ಸೂರ್ಯನ ಸಂಧ್ಯಾಕಿರಣಗಳು ಅವಳ ಮುಖದ ಮೇಲೆ ಚೆನ್ನಾಟವಾಡುತ್ತಾ ಅವಳ ಚೆಲುವನ್ನು ಇಮ್ಮಡಿಗೊಳಿಸಿತ್ತು. ಪಶ್ಚಿಮದಲ್ಲಿ ಸೂರ್ಯ ಇಳಿಮುಖನಾಗುತ್ತಿದ್ದಂತೆಯೇ ಅವಳ ಹೃದಯದಲ್ಲೂ ಕತ್ತಲು ಕವಿದಿತ್ತು. ಅವಳ ನೋಟ ಪದೇ ಪದೇ ಪತ್ರಿಕೆಯ ವರದಿಯತ್ತ ಹರಿಯುತ್ತಿತ್ತು. ಅದರಲ್ಲಿಯ ಒಂದೊಂದು ಪದವೂ ಅವಳ ಹೃದಯದ ಸರೋವರದಲ್ಲಿ ಬಿರುಗಾಳಿಯ ತರಂಗಗಳನ್ನು ಎಬ್ಬಿಸುತ್ತಿದ್ದವು. ಅದಕ್ಕೆ ಕಾರಣ ಅವಳ ಬಗ್ಗೆ ಆ ಪತ್ರಿಕೆಯಲ್ಲಿ ಪ್ರಕಟವಾಗಿತ್ತು. ಮೊದಲು ಅವಳ ಜನಸೇವೆಯ ಬಗ್ಗೆ ಹಾಡಿ ಹೊಗಳಿ ಬರೆದಿದ್ದರು. ನೆನಪುಗಳ ಮಹಾಪೂರವೇ ಅವಳನ್ನು ಆವರಿಸಿತ್ತು. ಹೌದು, ಆ ಪತ್ರಿಕೆಯವರು ಕೆಲಸ ಮಾಡುವ ಕೈಗಳು ಸ್ತಬ್ಧ, ಇದರ ಹಿಂದೆ ಸೇಡಿನ ಸಂಚು ಎಂಬ ಬರಹದಡಿ ಲೇಖನವೊಂದು ಪ್ರಕಟವಾಗಿತ್ತು. ತನ್ನ ಬಗ್ಗೆಯೇ ಪ್ರಕಟವಾದ ಲೇಖನವನ್ನು ಓದಿ ಚಿತ್ತಾಳ ಕಣ್ಣುಗಳು ಕಂಬನಿಯಿಂದ ಆವೃತವಾಗಿ ಭಾವುಕತೆಯಿಂದ ಇದು ಇದು ನಿಜ ಎನಿಸಿತು ಅವಳಿಗೆ. ತನ್ನ ಕ್ರೂರ ಶತ್ರುಗಳಾರು? ತನ್ನ ಭವಿಷ್ಯ ನಾಶಗೊಳಿಸುವುದರಿಂದ ಯಾರಿಗೆ ಲಾಭ? ತನ್ನನ್ನು ಇಂಥ ಹೀನಸ್ಥಿತಿಗೆ ತರುವಷ್ಟು ದ್ವೇಷಿಸುವ ವ್ಯಕ್ತಿ ಯಾರು? ಅವರಿಗೆ ಶಿಕ್ಷೆ ಆಗಲೇಬೇಕು. ತಾನು ಯಾರಿಗೂ ಅನ್ಯಾಯ ಮಾಡಿಲ್ಲ. ರೋಗಿಗಳ ಶುಶ್ರೂಷೆಯೇ ತನ್ನ ಜೀವನದ ಸರ್ವಸ್ವ ಎಂದು ನಂಬಿದ ತನಗೆ ಇಂಥ ಹೀನ ಪರಿಸ್ಥಿತಿ ತಂದೊಡ್ಡಿದವರಾದರೂ ಯಾರು? ತಾನು ಹೆಸರು, ಕೀರ್ತಿ, ಹಣ, ಜನರ ವಿಶ್ವಾಸ ಗಳಿಸುವುದು ತನ್ನ ಅನೇಕ ಸಹೋದ್ಯೋಗಿಗಳಿಗೆ ಅಸಹನೆ, ಈರ್ಷೆ ಇತ್ತೆಂದು ಚಿತ್ತಾಗೆ ತಿಳಿಯದ ವಿಷಯವೇನೂ ಆಗಿರಲಿಲ್ಲ. ಆಗಲೇ ಅವಳಿಗೆ ನೆನಪಾಗಿದ್ದು. ತನ್ನ ವಿರುದ್ಧ ಸಂಚು ಮಾಡಿದ್ದು ಅವನೇ ಇರಬಹುದೇ? ಅವನು ಡಾ ಮಧುಸೂದನ್. ಮಾತಿನಲ್ಲಿ ಬಲು ಒರಟ. ಹತ್ತಾರು ವರ್ಷಗಳಿಂದ ಸ್ವಂತ ನರ್ಸಿಂಗ್ ಹೋಮೊಂದನ್ನು ನಡೆಸುತ್ತಿದ್ದ. ಬಹಳ ಬುದ್ಧಿವಂತ ವೈದ್ಯ. ನುರಿತ ಮೂಳೆತಜ್ಞ. ಆದರೆ ಮಹಾ ಸಿಡುಕ. ರೋಗಿಗಳನ್ನು ಪ್ರೀತಿ ವಿಶ್ವಾಸದಿಂದ ಮಾತಾಡಿಸುತ್ತಲೇ ಇರಲಿಲ್ಲ. ಅವರು ತನ್ನ ಬಳಿ ಬರುವ ಯಾಚಕರೆಂದೇ ಭಾವಿಸುವಂತಹ ಅಹಂಕಾರಿ. ಅವರಿಗೆ ಚಿಕಿತ್ಸೆ ನೀಡುವುದೇ ತಾನು ಮಾಡುವ ಮಹಾದೊಡ್ಡ ಉಪಕಾರ ಎಂದು ಬಿಂಬಿಸುತ್ತಿದ್ದ. ಅವನ ಕಟುಮಾತು, ಹೀನಾಯ ವರ್ತನೆಯಿಂದ ಅನೇಕ ರೋಗಿಗಳು ರೋಸಿಹೋಗಿದ್ದರು. ಮಾತ್ರವಲ್ಲ, ಅತ್ಯಂತ ದುಬಾರಿ ಚಾರ್ಜ್ ಮಾಡಿ ರೋಗಿಗಳ ಕೈಯಿಂದ ದುಡ್ಡು ಲೂಟಿ ಮಾಡಿಕೊಳ್ಳುತ್ತಿದ್ದ. ಅದೇ ಸಮಯದಲ್ಲಿ ಚಿತ್ತಾ ತನ್ನ ವೃತ್ತಿ ಪ್ರಾರಂಭಿಸಿದಾಗ ಅವಳ ಸಹನೆ, ಕಾರ್ಯದಕ್ಷತೆ, ನಯ ವಿನಯದ ನಡವಳಿಕೆ, ಒಂದು ವೇಳೆ ಬಡವರಾಗಿದ್ದಲ್ಲಿ ಫ್ರೀಯಾಗಿ ಚಿಕಿತ್ಸೆ ಕೊಡುವ ಅವಳ ಒಳ್ಳೆಯತನ.
ಅವಳ ಒಳ್ಳೆಯತನ ಕಂಡು ಸಹಜವಾಗಿ ರೋಗಿಗಳು ಅವಳತ್ತ ಮುಖ ಮಾಡಿದ್ದರು. ತನಗೆ ಬರುವ ರೋಗಿಗಳ ಸಂಖ್ಯೆ ಕಡಿಮೆಯಾದಾಗ ಡಾ ಮಧುಸೂದನ್ ಕಣ್ಣು ಕೆಂಪಗಾಗಿತ್ತು. ಒಮ್ಮೆ ಯಾವುದೋ ಸಮಾರಂಭದಲ್ಲಿ ಅವಳನ್ನು ಭೇಟಿಯಾದವನು ಕೆಂಡ ಕಾರಿದ್ದ. ನಿಮಗ್ಯಾಕ್ರೀ ಆರ್ಥೋಪೆಡಿಕ್ಸ್? ನಿಮ್ಮಂತಹ ಹೆಂಗಸರು ಸ್ತ್ರೀರೋಗ ತಜ್ಞರಾಗಿ ಹೆರಿಗೆ, ಅಬಾರ್ಷನ್, ಸಿಸೇರಿಯನ್ ಅಂತ ದುಡ್ಡು ಸಂಪಾದಿಸ್ಬೇಕು. ಇಲ್ಲಾಂದ್ರೆ ಮಕ್ಕಳ ವೈದ್ಯರಾಗಿ ಕೆಲಸ ಮಾಡ್ಬೇಕು. ಅದೆಲ್ಲ ಬಿಟ್ಟು ಮೂಳೆ ಸರಿಪಡಿಸೋ ಕೆಲಸಕ್ಕೆ ಯಾಕೆ ಬಂದ್ರಿ? ಇದು ಗಂಡಸರ ಕೆಲಸಾರೀ, it is a man's job ಎಂದಾಗ ಚಿತ್ತಾಗೆ ಅವರ ಮೇಲಿದ್ದ ಅಲ್ಪ ಸ್ವಲ್ಪ ಗೌರವವೂ ಸುಟ್ಟು ಭಸ್ಮವಾಗಿತ್ತು. ಅವಳು ಅವನತ್ತ ತಿರಸ್ಕಾರದ ನೋಟ ಬೀರಿ, ಯಾಕೆ ಹಾಗಂತೀರ? ಅದೆಷ್ಟು ಗಂಡು ಡಾಕ್ಟರ್ಸ್ ಗೈನಕಾಲಜಿ ಡಿಗ್ರಿ ಮಾಡಿಲ್ವಾ? ಯಾವ ಡಿಗ್ರಿಯೂ ಇದು ಹೆಣ್ಮಕ್ಕಳಿಗಿರೋದು, ಇದು ಗಂಡ್ಮಕ್ಕಳಿಗೆ ಅಂತ ಮೀಸಲಾಗಿ ಇಟ್ಟಿಲ್ಲ. ಆರ್ಥೋಪೆಡಿಕ್ಸ್ ಪಿಜಿ ಗಂಡುಮಕ್ಕಳದು ಅಂತ ಸೀಲ್ ಹಾಕಿಟ್ಟಿದ್ದಾರಾ? ನೋಡಿ ಡಾಕ್ಟರ್, ಈ ಪವಿತ್ರ ವೃತ್ತಿ ಯಾರೊಬ್ಬರ ವೈಯಕ್ತಿಕ ಸ್ವತ್ತಲ್ಲ ಎಂದು ಉತ್ತರಿಸಿದ್ದಳು. ದಿನದಿನಕ್ಕೆ ತನ್ನ ನರ್ಸಿಂಗ್ ಹೋಮ್ ಅಧಃಪತನ ಕಾಣುತ್ತಿದ್ದಂತೆ ಡಾ ಮಧುಸೂದನ್ ಅವರಿಗೆ ಅದನ್ನು ಮುಚ್ಚದೆ ಬೇರೆ ದಾರಿಯೇ ಇರಲಿಲ್ಲ. ಶುಕ್ಲಪಕ್ಷದ ಚಂದ್ರನಂತೆ ವೃದ್ಧಿಸುತ್ತಿದ್ದ ಚಿತ್ತಾಳ ಕೀರ್ತಿ ಪ್ರತಿಷ್ಠೆ ಕಂಡು ಅವನು ಈರ್ಷೆಯಿಂದ ಕುದಿದುಹೋಗಿದ್ದ ಮಾತ್ರವಲ್ಲ, ಅದೊಂದು ದಿನ ನೇರವಾಗಿ ಅವಳ ನರ್ಸಿಂಗ್ ಹೋಂಗೆ ಬಂದು ವಾರ್ನ್ ಮಾಡಿದ್ದ. ಎಷ್ಟು ದಿನಗಳು ನೀನು ಹೀಗೆ ಮೆರೀತಾ ಇರ್ತೀಯೋ ಅಂತ ನಾನೂ ನೋಡ್ತೀನಿ ಡಾಕ್ಟರ್ ಚಿಕಿತ್ಸಾ. ಇವತ್ತು ನೀನು ನನ್ನ ಭವಿಷ್ಯ ಹಾಳ್ಮಾಡಿರ್ಬಹುದು. ಇನ್ನು ಸ್ವಲ್ಪ ದಿನಗಳಲ್ಲಿ ನಿಂಗೂ ಅದೇ ಅವಸ್ಥೆ ಬರ್ತೆ ನೋಡ್ತಾಯಿರು ಎಂದು ವಾರ್ನ್ ಮಾಡಿ ಹೋಗಿದ್ದ. ಅವನಾಡಿದ ಮಾತುಗಳನ್ನು ವೃತ್ತಿ ಮಾತ್ಸರ್ಯವೆಂದು ತಾತ್ಸಾರಭಾವದಿಂದ ನೋಡಿದ್ದಳು. ಅದನ್ನು ತನ್ನ ಪತಿಯೊಂದಿಗೂ ಹೇಳಿಕೊಂಡಿರಲಿಲ್ಲ. ಆದರೆ ಆ ಅಸೂಯೆಯ ಕಿಡಿ ದ್ವೇಷ ಪ್ರತೀಕಾರದ ಜ್ವಾಲೆಯಾಗಿ ತನ್ನ ಭವಿಷ್ಯವನ್ನೇ ಸುಡುವಂತಾಯಿತೇ ಎಂದು ಯೋಚಿಸಿದಾಗ ಅವಳ ಮನಸ್ಸಿಗಾದ ಯಾತನೆ ಅಪಾರ. ಪ್ರತ್ಯಕ್ಷ್ ವಾರ್ಡಿನ ಬಾಗಿಲು ತಳ್ಳಿಕೊಂಡು ಒಳಗೆ ಬಂದಾಗ ಚಿತ್ತಾಳ ಹೃದಯದಲ್ಲಿ ಹೆಪ್ಪುಗಟ್ಟಿದ್ದ ದುಗುಡ ಹಿಮಗಡ್ಡೆಯ ಹಾಗೆ ಕರಗಿಹೋದಂತೆ ಭಾಸವಾಯಿತು. ಅವನ ವಿಶಾಲ ಎದೆಯಲ್ಲಿ ಮುಖ ಹುದುಗಿಸಿ ತನ್ನ ದುಃಖ ನೋವನ್ನೆಲ್ಲ ಶಮನ ಮಾಡಿಕೊಳ್ಳಬೇಕೆಂಬ ಹಂಬಲ ಜಾಸ್ತಿಯಾಯಿತು. ನೀವು ಮಧ್ಯಾಹ್ನನೇ ಬರ್ತೀರಾ ಅಂತ ಕಾದಿದ್ದೆ. ಅಡುಗೆಯಮ್ಮ ಊಟ ತಂದ್ಕೊಟ್ರು. ನೀವೆಲ್ಲಿಗಾದ್ರೂ ಹೋಗಿದ್ರಾ ಪ್ರತ್ಯಕ್ಷ್? ಅವನನ್ನು ಪ್ರಶ್ನಿಸಿದಳು. ಹೌದು ಹೋಗಿದ್ದೆ. ಇವತ್ತು ಅಚ್ಚು ಸ್ಕೂಲಲ್ಲಿ ಪಿ ಟಿ ಎ ಮೀಟಿಂಗ್ ಇತ್ತು. ಡ್ಯಾಡಿ ನೀನು ಬರ್ಲೇಬೇಕು ಅಂತ ಹಠ ಮಾಡಿದ್ಲು. ನನ್ನ ಮುದ್ದು ಕಂದನ ಬೇಡಿಕೆ ಈಡೇರಿಸದಿರೋಕೆ ಮನಸ್ಸಾಗ್ಲಿಲ್ಲ. ಎಷ್ಟು ದಿನ ಆಯ್ತು ಅವಳ ಜೊತೆ ಆರಾಮವಾಗಿ ಟೈಮ್ ಸ್ಪೆಂಡ್ ಮಾಡಿ. ಪಾಪ ಮಗು ತುಂಬಾ ಆಸೆಪಟ್ತು, ಅದಕ್ಕಾಗಿ ಹೋದೆ ಎಂದು ಉತ್ತರಿಸಿದ್ದ ಪ್ರತ್ಯಕ್ಷ್. ಹೌದು, ನಂಗದು ಮರ್ತೇ ಹೋಯ್ತು ನೋಡಿ. ಆದ್ರೆ ನನ್ನ ಮನಸ್ಸು ಯಾವಾಗ್ಲೂ ನೀವು ನನ್ನ ಹತ್ರಾನೇ ಇರ್ಲಿ ಅಂತ ಬಯಸುತ್ತೆ. ನಾನು ಈಗೀಗ ತುಂಬಾ ಸ್ವಾರ್ಥಿ ಆಗ್ತಾ ಇದ್ದೀನಿ ಅನ್ಸುತ್ತೆ ಅಲ್ವಾ ಪ್ರತ್ಯಕ್ಷ್ ಎಂದು ಪ್ರಶ್ನಿಸಿದಾಗ ಬೆಳಗ್ಗೆಯಿಂದ ಉದ್ವಿಗ್ನಗೊಂಡಿದ್ದ ಅವಳ ಮನಸ್ಸು ಅತಿ ಭಾವುಕತೆ ಸ್ಫೋಟಗೊಳ್ಳಲು ಅಷ್ಟೇ ಸಾಕಾಗಿತ್ತು. ಅವಳ ಕಣ್ಣಾಲಿಗಳನ್ನು ತುಂಬಿಸಿತು. ಪ್ರತ್ಯಕ್ಷ್ ಅವಳತ್ತ ಬಾಗಿ ಅವಳ ಮುಖವನ್ನೇ ದೀರ್ಘವಾಗಿ ನೋಡಿದ.
ಅಸಹಾಯಕತೆ ಅವಳನ್ನು ದುಃಖದ ಕಡಲಲ್ಲಿ ಈಜಾಡಿಸುತ್ತಿದೆ ಎಂದರಿವಾಯಿತು ಪ್ರತ್ಯಕ್ಷಗೆ. ವೀಕ್ಷಕರೇ, ಈ ಕತೆ ಇಷ್ಟವಾಗಿದ್ದಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.